ಮಹಾರಾಷ್ಟ್ರ ಪೊಲೀಸರು ಮೈಸೂರಿನಲ್ಲಿ ಡ್ರಗ್ಸ್ ತಯಾರಿಕಾ ಘಟಕವನ್ನು ಪತ್ತೆ ಹಚ್ಚಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಕಾನೂನು ಸುವ್ಯವಸ್ಥೆ ಮತ್ತು ಗುಪ್ತಚರ ಇಲಾಖೆಯ ಕಾರ್ಯಕ್ಷಮತೆಯ ಮೇಲೆ ಗಂಭೀರ ಪ್ರಶ್ನೆ ಹುಟ್ಟುಹಾಕಿದೆ. ಈ ವೈಫಲ್ಯವನ್ನು ಖಂಡಿಸಿ ಹಾಗೂ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡುವ ಉದ್ದೇಶದಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಆಗಸ್ಟ್ ಹನ್ನೆರಡರಂದು ಮೈಸೂರು ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಮಂಗಳೂರು ವಿಭಾಗ ಸಂಚಾಲಕ ಸುವಿತ್ ಶೆಟ್ಟಿ ತಿಳಿಸಿದರು. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ.
ಮೈಸೂರಿನ ರಿಂಗ್ ರೋಡ್ ಬಳಿ ಡ್ರಗ್ ಫ್ಯಾಕ್ಟ್ರಿ ಅನ್ನುವಂಥದ್ದು ಪತ್ತೆ ಆಗ್ತದೆ. ಡ್ರಗ್ ಫ್ಯಾಕ್ಟ್ರಿ ಅನ್ನುವಂಥದ್ದು ಪತ್ತೆ ಆದಂಥ ಸಂದರ್ಭ ಯಾವ ರೀತಿ ಅಂತ ಕೇಳಿದರೆ, ಇವತ್ತು ಮಹಾರಾಷ್ಟ್ರದ ಪೊಲೀಸರು ಕರ್ನಾಟಕ ರಾಜ್ಯದ ಮೈಸೂರಿಗೆ ಬಂದು, ಅದು ಕೂಡ ನಮ್ಮ ಸಿ ಎಂ ಏನಿದ್ದಾರೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಡ್ರಗ್ ಫ್ಯಾಕ್ಟ್ರಿ ಸುಮಾರು ಮುನ್ನೂರ ತೊಂಬತ್ತು ಕೋಟಿ ಮೌಲ್ಯದ ಡ್ರಗ್ಗಲ್ಲಿ ಪತ್ತೆ ಆಗ್ತದೆ. ಎಮ್ ಡಿ ಎಮ್ ಎ ಅನ್ನುವಂಥ ಗಂಭೀರವಾದಂಥ ಡ್ರಗ್ನ ಅಂಶಗಳಲ್ಲಿ ಪತ್ತೆ ಆಗ್ತದೆ. ಅದನ್ನು ಈಗಾಗಲೇ ವಿರೋಧಿಸಿ ಅನೇಕ ಸ್ಥಳೀಯ ಮಟ್ಟದ ಹೋರಾಟಗಳನ್ನು ವಿದ್ಯಾರ್ಥಿ ಪರಿಷತ್ ಮಾಡಿದೆ. ಮೊನ್ನೆ ತಾನೇ ಕೊಟ್ಟಂಥ ಕರೆಯಲ್ಲಿ ಕೂಡ ಮೈಸೂರಿನಲ್ಲಿ ಹೋರಾಟವನ್ನು ಮಾಡುವಂಥ ಕೆಲಸವನ್ನು ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಮಾಡಿತ್ತು. ಇವತ್ತು ಡ್ರಗ್ ಡ್ರಗ್ಸ್ ಅಥವಾ ಮಾದಕ ವಸ್ತು ಅನ್ನುವಂಥದ್ದು ಕೇವಲ ಮೈಸೂರು ಅಂತಲ್ಲ, ಕರ್ನಾಟಕ ರಾಜ್ಯದಲ್ಲೇ ಮಿತಿಮೀರಿ ಮಿತಿಮೀರಿದೆ ಒಂದು ಅದರ ವ್ಯಾಪ್ತಿ ಅನ್ನುವಂಥದ್ದು. ಇವತ್ತು ಮಂಗಳೂರಿನಲ್ಲೂ ಕೂಡ ಕಳೆದ ಒಂದೆರಡು ದಿವಸಗಳ ಹಿಂದೆ ನೂರ ಇಪ್ಪತ್ತ್ಮೂರು ಕೆ ಜಿ ಗಾಂಜಾವನ್ನು ಪೊಲೀಸರು ವಶಪಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಮಂಗಳೂರಿನ ಪೊಲೀಸರು ಒಂದಷ್ಟು ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆಯನ್ನು ಮಾಡಿಕೊಂಡು ಇದನ್ನು ಪತ್ತೆ ಹಚ್ಚುವಂಥ ಕೆಲಸಗಳನ್ನು ಮತ್ತು ಹಿಡಿಯುವಂಥ ಕೆಲಸಗಳನ್ನು ಮಾಡ್ತಿದ್ರು ಕೂಡ ಹೊರ ಹೊರ ರಾಜ್ಯದಿಂದ ಬಂದಿರುವಂಥ ಅನೇಕ ಡ್ರಗ್ ಪೆಡ್ಲರ್ಗಳು ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಈ ಡ್ರಗ್ಸನ್ನು ಏನು ಸಪ್ಲೈ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೊಂದು ಭಾಳ ಗಂಭೀರ ಸಮಸ್ಯೆಯಾಗಿ ಇವತ್ತಿನ ದಿವಸದಲ್ಲಿ ಪರಿಣಮಿಸಿದೆ ಅನ್ನುವಂಥದ್ದನ್ನು ವಿದ್ಯಾರ್ಥಿ ಪರಿಷತ್ ಮನಗಂಡು ಈ ನಿಟ್ಟಿನಲ್ಲಿ ಮೈಸೂರಿನ ಘಟನೆಯನ್ನು ವಿರೋಧಿಸ್ತಾ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಆಗಸ್ಟ್ ಹನ್ನೆರಡರಂದು ಮೈಸೂರು ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ವಿದ್ಯಾರ್ಥಿ ಪರಿಷತ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.